ಉಪೇಂದ್ರ ರಜನಿ ಶೆಟ್ಟಿ ಇಲ್ಲ ಪ್ರೊಡ್ಯೂಸರು ಆಲ್ಮೋಸ್ಟ್ ತುಂಬ ಪ್ರಮೋದ್ ಇಂದ್ರ ಅರ್ಜುನ್ ಜನ್ಯ ಎಲ್ಲ ಇದ್ರೂ ಹೇಳ್ತಾ ಇರ್ತಾರೆ ಹೆಗಡೆ ಹೆಗಡೆ ಅಂತ ನಾವು ತುಂಬ ವರ್ಷಗಳಿಂದ ಇನ್ನು ಏನು ಮಾತಾಡೋದು ಐ ಥಿಂಕ್ ಎಲ್ ಬಿಕಮ್ ವೆರಿ ಎಮೋಷ್ನಲ್ ಐ ತಿಂಕ್ ಸಪೋರ್ಟ್ ನಮ್ಗೆ ಯಾವತ್ತೂ ಮರ್ಯಾಲೆ ನಾವ್ತೀವಿ ಅದರ್ವೈಸ್ ಈ ಸಿನಿಮಾ ಹೋಗಿದ್ದು ನಾವು ಉಪೇಂದ್ರ ರಜನೀಶ್ ಶೆಟ್ಟಿ ಅವ್ರ ಯಾರು ಏನು ಮಾಡ್ತಿದ್ವಿ ಅಂತ ಬಟ್ ಎಲ್ಲ ಎನಿ ಕಾಂಬಿನೇಷನ್ ನಮ್ಮದು ಶೆಟ್ಟಿ ಅವ್ರಿ ನಾನು ಉಪೇಂದ್ರ ಮೂರು ಜನದು ಅವ್ರಿ ಜೊತೆಗೆ ಬಂದಾಗ ಯಾರು ಏನು ಮಾಡ್ತೀವಿ ಅಂತ ಯಾರು ಕೇಳೇ ಇಲ್ಲ ಇಲ್ಲ ಯಾರು ಹೋಗಿ ಏನಂತೀವಿ ಮಾಡೋದು ಅಂದ್ರೆ ಅಷ್ಟು ಓಪನ್ ಆಗಿದ್ರು ಎಲ್ಲರೂ ಓಪನ್ ಬುಕ್ ಆಗಿದ್ರೆ ಪಿಕ್ಚರ್ ಚೆನ್ನಾಗಿ ಬರೋದು ಕಾಂಬಿನೇಷನ್ ಹೆಂಗಾಗುತ್ತೆ ಅಂದರೆ ಇನ್ನೊಬ್ಬರ ಏನಿದೆ ನಾವು ಏನು ಮಾಡಬಹುದು ಅದು ಬಿಟ್ಬಿಟ್ಟು ನಮ್ಮ ಪಾತ್ರಗಳನ್ನ ನಾವು ಅಚ್ಚಕಟ್ಟ ಮಾಡ್ಬೋದು ಅಷ್ಟು ಚೆನ್ನಾಗೆ ಅರ್ಜುನ್ ಜಾನಿ ಅದನ್ನು ವರ್ಕ್ ಮಾಡಿದರು ಬದುನ ಕೇಳಿದಾಗಲೇ ನಂಗೆ ತುಂಬ ಖುಷಿ ಆಯಿತು ಯಾವಾಗ ಉಪೇಂದ್ರ ಅಪ್ರಿಷಿಯೇಟಿ ಮಾಡ್ತಾರೆ ಅದು ಇನ್ನೊಂದು ರೂಪ ತಗೊ ಅವ್ರು ಹೇಳ್ತಾರೆ ಅದನ್ನು ಶಿವನ ನಿಮ್ಮ ಪಿಕ್ಚರ್ ನಮ್ಮ ಪಿಚ್ಚರ್ ನಿಜ ನಮ್ಮ ಪಿಚ್ಚರ್ ಅದು ನನ್ನ ಪಿಚ್ಚರ್ ಅಲ್ಲ ನಮ್ಮ ಪಿಚ್ಚರ್ ಅದು ಅದಕ್ಕೆ ನಾನು ಯಾವುದೇ ಪಿಕ್ಚರ್ ಮಾಡಿದ್ರೆ ನಾವು ಯಾಕೆ ಪ್ರೊಡಕ್ಷನ್ ಸೈಡ್ ಇನ್ವಾಲ್ವ್ ಆಗ್ತದೆ ಅಂದರೆ ಯಾರು ಟೈಮ್ ವೇಸ್ಟ್ ಮಾಡೋದು ಬೇಡ ಯಾಕಂದ್ರೆ ವ್ಯಾಲ್ಯೂ ಮನಿ ವ್ಯಾಲ್ಯೂ ಮಾಡ್ಬೇಕು ಯಾವಾಗ ನಮಗೆ ಅವಾಗೇ ನಿಮಗೆ ಅವಾಗ ಮನಿ ವ್ಯಾಲ್ಯೂ ಮಾಡಿದ್ರೆ ನಮ್ಗೆ ಆ ಮನಿಗೆ ಯಾಕಂದ್ರೆ ಲಕ್ಷ್ಮಿ ಎಲ್ಲಾದ್ರೂ ಸಿಗೋಲ್ಲ ಸಿಗ್ತಾರೆ ಚಲ್ತಾರೆ ಅಂದ್ಬಿಟ್ಟು ಅವ್ರ ಅಂಟೇಜ್ ತಗೋಬೇಡ ಲಕ್ಷ್ಮಣ ಸೇವ್ ಮಾಡ್ಬೇಕು ಎನ್ಸುಲಾಗ್ ಎಷ್ಟು ಮಟ್ಟಿಗೆ ಸೇವ್ ಮಾಡೋಕ್ಕಾಗುತ್ತೆ ಅವಾಗ ಏನಾಗುತ್ತೆ ಅವರು ಇನ್ನೂ ಹತ್ತು ಜಾಸ್ತಿ ಮಾಡ್ತಾರೆ ಅವ್ರು ಹೇಳಿದ್ರು ಟಿಕೆಟ್ ರೇಟ್ ಕೇಳಿದೆ ಅವರು ಎಷ್ಟು ಒಳ್ಳೆ ಮಾರ್ಕ್ ನೋಡಿ ಇವಾಗ ಹೇಳ್ತೀವಿ ಎಲ್ಲರೂ ಹೇಳ್ತಾರೆ ಬಂದರೆ ಎರಡು ವಾರ ಅವ್ರೆ ಸಾಕ್ತಾರೆ ಅಷ್ಟೇ ಪಿಚ ದುಡ್ಡು ದುಡ್ಡು ಗೋಚ್ಗಳ್ ಇರಬಾರ್ದು ಕಮ್ಮಿ ದುಡ್ಡು ಎಲ್ಲರೂ ಬಂದು ನೋಡೋಂಗಿರ್ಬೇಕು ಅವಾಗ ನೂರು ದಿನ ನೂರು ದಿನ ಹೋಗಿದ್ರೆ ಬೇಡ ಅಂತ ಹೇಳ್ತೀವಿ ನಾವು ಯಾಕೆ ಸಿನಿಮಾ ಹೊಂದಿರ್ತಾನೆ ಅವಾಗ ಬಂದ್ ಸಿನಿಮಾ ಒಂದೇ ಇವಾಗ ಸ್ವಲ್ಪ ಏನು ಟೆಕ್ನಿಕಲಾಗಿ ಡೆವಲಪ್ ಆಗಿರ್ಬೋದು ವೈಟ್ ಹಂಡ್ರೆಡ್ ಡೇಸ್ ಹೋಗಬಾರ್ದಿನೋಜಿಗಳಿಗೆ ಹೋಗಬಾರ್ದ ಹೋಗ್ಬೇಕು ಓಡಿಸಬಾರ್ದು ಅಷ್ಟೇ ಹೋಗ್ಬೇಕು ನಾವು ನಾವೇ ವೆರಿ ಲಕ್ಕಿ ನಾವು ಆ ಪೀರಿಯಡ್ ಇದೆ ಎಷ್ಟು ಎಂಜಾಯ್ ಮಾಡಿದೀವಿ ನಾವು ಹೇಳಿ ನಾವು ಬಂದ ಅವಾಗ ಹೇಳ್ಕೊತೀವಿ ಹೆಂಗಿತ್ತು ಯಾವಾಗಪ್ಪ ಅದು ಬರೋ ಅದು ಇರ್ಬೇಕು ಇವಾಗ ಇವಾಗ ನಾವು ಅದೇ ಮುಗ ನಾವು ಆಕ್ಟ್ ಮಾಡಕ್ಕೆ ಬರೋದು ಸ್ವಲ್ಪ ಟೆಕ್ನಿಕಲಾಗಿ ಆಗಿರೋ ಇಂಪ್ರೂವ್ ಮಾಡ್ಬೋದು ಬಟ್ ಅದ್ರ ಜೊತೆಗೆ ನಾವು ಹಳೆದ ಮರ್ತಿಲ್ಲ ಹಳೆದ ಮರೆಯಲು ಬೇಡ ವಿ ಶುಡ್ ವ್ಯಾಲ್ಯೂ ಟೈಮ್ ವ್ಯಾಲ್ಯೂ ರೆಸ್ಪೆಕ್ಟ್ ಮಾಡಬೇಕು ದುಡ್ನ ರೆಸ್ಪೆಕ್ಟ್ ಮಾಡಬೇಕು ನಮ್ಮನ್ನು ರೆಸ್ಪೆಕ್ಟ್ ಮಾಡಬೇಕು ನಮ್ಮನ್ನ ರೆಸ್ಪೆಕ್ಟ್ ಮಾಡಿದ್ರೆ ಬೇರೆ ನಮ್ಮನ್ನ ರೆಸ್ಪೆಕ್ಟ್ ಮಾಡೋದು ಇಲ್ಲಾದರೂ ಮಾಡಲ್ಲ ಇವತ್ತು ಫಾರ್ಟಿಫೈವ್ ಇದ್ರೆ ಫಸ್ಟ್ ಅಪ್ಪಾಜಿ ಅನ್ನದಾತ ಅನ್ನದಾತನೇ ಮೇಯ್ನು ರಮೇಶ್ ರೆಡ್ಡಿ ಅವರು ಮನಸ್ಸು ಮಾಡಿದ್ರೆ ಫಾರ್ಟಿಫೈವ್ ಆಗ್ತಿರ್ಲಿಲ್ಲ ಅರ್ಜುನ್ ಜೈ ಹೇಳಿ ಎಷ್ಟು ಮಟ್ಟಿಗೆ ನಾವು ಕಾಂಪ್ರಮೈಸ್ ಮಾಡಬೇಕು ಹೇಳಿ ಒಬ್ಬ ಹೊಸ ಮ್ಯೂಸಿಕ್ ಮ್ಯೂಸಿಕ್ ಡ್ರ್ ಮಾಡ್ಬೋದು ಸೂಪರ್ ಹಿಟ್ ಮ್ಯೂಸಿಕ್ ಡಾಟ್ರು ಮಾಡ್ಬೋದು ಎಷ್ಟು ಜನ ಅವಕಾಶ ಕೊಡ್ತಾರೆ ಹೇಳಿ ನಾವು ಮಾತು ಒಂದು ಸಿಂಪಲ್ ಫೋನ್ ಮಾಡಿದಾಗ ಇಲ್ಲ ಮಾಡ್ತೀನಿ ಇಷ್ಟ ಚೆನ್ನಾಗಿದೆ ಅನಿಮೇಷನ್ ಮಾಡಿ ಅದು ಎಷ್ಟು ಅದ್ಭುತ ಒಂದು ಹೊಸ ಪ್ರಯತ್ನ ಇವತ್ತು ನೆಕ್ಸ್ಟ್ ಫೋನ್ ಆಗುತ್ತೆ ನೋಡಿ ಎಲ್ರ ಬಗ್ಗೆ ಎಲ್ಲರೂ ಅದು ಮಾಡ್ತಾ ಶುರು ಮಾಡ್ತಾರೆ ಅದಾದ್ಮೇಲೆ ಸತ್ಯ ಆಗಿಡ ಈಚ್ ಆ್ಯಂಡ್ ಎವ್ರಿ ಕ್ಯಾರೆಕ್ಟ್ರಿಗೆ ಒಂದು ಲೈಟ್ ಕೊಡ್ತಾರೆ ಮಾಡ್ಕೊಂಡಿರುವ ಮೂರು ಜನ ಫ್ರೇಮ್ ಬರಬೇಕಾದ್ರೆ ಮೂರು ಜನಕ್ಕೂ ಆ ಕೋಡ್ ಮಾಡೋ ಫಾಲೋ ಮಾಡಿದ್ದೀರ ಭಾಳ ಕಷ್ಟ ನಾನು ಯೂಸ್ ಬಂದಾಗ ಏನಪ್ಪ ಲೇಟ್ ಆಗಿದ್ರೆ ನಾನು ಅದು ಸೆಟ್ಗೆ ಹೋಗ್ತೀನಿ ರೆಡಿ ಆದಮೇಲೆ ಹೋಗ್ತಿದ್ದೆ ಯಾಕಂದರೆ ಯಾಕೆ ನಾನು ಮೂಡ್ಸ್ ಪಾಯ್ ಮಾಡ್ಕೋಬಾರ್ದು ಅವ್ರನ್ನ ನಾವು ಅವಶ್ಯಕಟ್ಕೊಂಡು ಅರ್ಜೆಂಟ್ ಮಾಡಬಾರ್ದು ಅಷ್ಟು ಚೆನ್ನಾಗಿ ಲೈಕ್ ಮಾಡೋದು ಸತ್ಯ ರಿಯಲಿ ವೆರಿ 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 ಗುಡ್ ಬಾಲ್ ನಾನು ಸೂಪರ್ ಮ್ಯೂಸಿಕ್ ಬಗ್ಗೆ ಮಾತಾಡೋಂಗಿಲ್ಲ ಅರ್ಜುನ್ ಬಗ್ಗೆ ಮಾತಾಡೋದು ಅರ್ಜುನ್ ಆ್ಯಕ್ಚುಲಿ ನಾನು ಹೇಳಿದರೆ ಫಸ್ಟ್ ಕಥೆ ಹೇಳಿದೆ ನನಗೇನು ನಾನು ಯಾವತ್ತೂ ಮರೆಯಲ್ಲ ಅರ್ಜುನ ಥ್ಯಾಂಕ್ಸ್ ಅಂದರೆ ಫಸ್ಟ್ ಎತ್ತೆ ಜನ ಹಣ ನೀವು ಅಂತ ಮೊದಲೇ ಫಿಕ್ಸ್ ಮಾಡಿಬಿಟ್ಟು ಅದಾದಮೇಲೆ ಯಾವಾಗ ನಾವೆಲ್ಲ ಆದ್ರು ನಮ್ಗೆ ಫಾರ್ಟಿಫೈ ಆಯಿತು ಇವತ್ತು ಟ್ರೈಲರ್ ನೋಡಿ ಬೇರೆ ಜಾಗದಿಂದ ನಾವು ಅವರು ಪ್ರತಿಕ್ರಿಯೆ ನೋಡಿದಾಗ ಭಾಳ ಖುಷಿ ಅಂತೆ ಐ ಹೋಪ್ ಎಲ್ರಿಗೂ ಈ ಫಾರ್ಟಿಫೈ ವರ್ಲ್ಡ್ ಇಷ್ಟ ಆಗುತ್ತೆ ಅಂತ ಅಂತೀವಿ ಬಟ್ ಹಂಡ್ರೆಡ್ ಪರ್ಸೆಂಟ್ ಸಮ್ ಲೆವೆಲ್ ಅದು ಎಲ್ಲರಿಗೂ ಡಿಸ್ಟಬೈಡ್ ಮಾಡಲ್ಲ ಎಲ್ರಿಗೂ ಆ ಪಿಕ್ಚರ್ ಇಷ್ಟ ಆಗುತ್ತೆ ಯಾಕಂದರೆ ಒಂದು ರಿಯಾಲಿಟಿ ಇದೆ ಪಿಚ್ಚರ್ ನಿಮಗೆ ದಿನನಿತ್ಯ ಏನು ಫೇಸ್ ಮಾಡ್ತೀವಿ ಅದೆಲ್ಲ ಯು ಕ್ಯಾನ್ ಫೀಲ್ ಅಬೌಟ್ ಲೈಫ್ ವಾಟ್ ಈಸ್ ಲೈಫ್ ವ್ಯಾಲ್ಯೂ ಹೇಳ್ತೀವಲ್ಲ ನಾವು ವ್ಯಾಲ್ಯೂ ಮಾಡಬೇಕು ಲೈಫ್ ಅಂತ ಎಲ್ಲ ಗೊತ್ತಾಯಿತು ಜೀವನ ಅನ್ನೋದು ಎಷ್ಟು ಮುಖ್ಯ ಯಾತಿಗೆ ಮುಖ್ಯ ಯಾತಿಗೋಸ್ಕರ ಮುಖ್ಯ ಅನ್ನೋದು ನೀವು ಫಾರ್ಟಿಫೈ ಹೇಳುತ್ತೆ ಕಮ್ ಟು ದ ವರ್ಲ್ಡ್ ಆಫ್ ಫೋರ್ಟಿ ಫೈವ್ ಆ್ಯಂಡ್ ಟ್ವೆಂಟಿ ಫಿಫ್ತ್ ಎಲ್ಲರೂ ಬ್ಲಸ್ ಮಾಡಿ ಥ್ಯಾಂಕ್ ಯು ಪ್ರಮೋದ್ ಫಾರ್ ಬಿಯವರ್ ಲವ್ಲಿ ವರ್ಡ್ಸ್ ಆ್ಯಂಡ್ ನಿಮಗೂ ಅಷ್ಟೇ ಥ್ಯಾಂಕ್ ಯು ವೆರಿ ಮಚ್ ಯಾಕಂದ್ರೆ ಯಾವಾಗ ಬಂದರೂ ನಾವು ಹೇಳ್ತಾ ಇರ್ತೀವಿ ಯಾವಾಗಲೂ ತಮಾಷೆ ಮಾಡ್ತೀವಿ ಯಾವಾಗ ಬಂದ್ರೂ ನೀಲ್ಲ ಅಂತ ನಿಜವಾಗುವೆ ಆಲ್ ದ ಬೆಸ್ಟ್ ಫಾರ್ ಯು ಥ್ಯಾಂಕ್ ಯು ಥ್ಯಾಂಕ್ ಎಡಿ ಗೀತಾ ಥ್ಯಾಂಕ್ ಯು ನೀವು ಥ್ಯಾಂಕ್ ಯು